ನಮಸ್ತೆ ಎಲ್ಲರಿಗೂ, welcome to our YouTube channel Shivaya vlogs Puttur. ಇವತ್ತಿನ ಸ್ಪೆಷಲ್ omada poladya. ಇದು ಸ್ಪೆಷಲ್ ಆಗಿ ಬಾಣಂತಿಯರಿಗೆ ಮಾಡುವಂತಹ ಸ್ಪೆಷಲ್ ರೆಸಿಪಿ. ನಾವಿದಕ್ಕೆ ಒಣಗಿದ ಮೀನು ಹಾಕಿ poladya ಮಾಡ್ತಿದ್ದೇವೆ. ಮೀನು ಬೇಡ ಅಂತ ಹೇಳುವವರು ಸ್ಕಿಪ್ಪು ಸಹ ಮಾಡಿಕೊಂಡು ಪೊಳದ್ಯವನ್ನು ಮಾಡಿಕೊಳ್ಬೋದು. ಈ ರೆಸಿಪಿಯನ್ನು ಮಳೆಗಾಲದಲ್ಲಿ ಬಾಣಂತಿಯರು ಮಾಡಿ ತಿನ್ನುವುದರಿಂದ ತುಂಬ ಒಳ್ಳೆಯದು. ಇದು ಸ್ಪೆಷಲ್ ಆಗಿ ಓಂಕಾಳು ಹಾಕಿ ಮಾಡುವಂತಹ ಸಾರು. ನಾವಿಲ್ಲಿ ಟೂ ಫಿಫ್ಟಿ ಗ್ರಾಮಷ್ಟು ಬಲ್ಯಾರ್ ಮೀನನ್ನು ತೆಗೆದುಕೊಂಡಿದ್ದೇವೆ. ಇದನ್ನು ಫಸ್ಟಿಗೆ ನಾವು ಸಣ್ಣ ಸಣ್ಣಕ್ಕೆ ಕಟ್ಟು ಮಾಡಿಕೊಳ್ಳುವ. ನೋಡಿ, ನಾನು ಹೀಗೆ ಇಷ್ಟು ಸಣ್ಣಕ್ಕೆ ಕಟ್ಟು ಮಾಡಿಕೊಂಡಿದ್ದೇನೆ. ಎಲ್ಲ ಕಟ್ಟು ಮಾಡಿ ಆದಮೇಲೆ ಮೀನನ್ನು ನಾವು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಡಬೇಕು. ಯಾಕೆಂದರೆ ಅದರ ಸಾಲ್ಟ್ ಎಲ್ಲ ಸ್ವಲ್ಪ ರಿಲೀಸ್ ಆಗಬೇಕು, ಉಪ್ಪೆಲ್ಲ ಸ್ವಲ್ಪ ಹೋಗಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಹೊತ್ತು ನಾವು ನೀರಲ್ಲಿ ಹಾಕಿಡಬೇಕು. ಅಷ್ಟೊತ್ತಿಗೆ ನಾವು ಮಸಾಲಕ್ಕೆ ರೆಡಿ ಮಾಡುವ. ನಾವಿಲ್ಲಿ ಒಂದು ಕೊಕೊನೆಟನ್ನು ತಗೊಂಡಿದ್ದೇವೆ, ಇದನ್ನು ತುರಿದಿಟ್ಕೊಂಡಿದ್ದೇನೆ. ನಾವಿಲ್ಲಿ ಈಗ ಮಸಾಲಕ್ಕೆ ಹತ್ತು ಬೆಳ್ಳುಳ್ಳಿ ಮತ್ತು ಜೀರಿಗೆ ಒಂದು ಟೀ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಕರಿಮೆಣಸು ಮತ್ತು ಕಾಲು ಟೀ ಸ್ಪೂನಷ್ಟು ಮೆಂತ್ಯೆ, ಆರು ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ ಮತ್ತು ಎರಡು ಟೀ ಸ್ಪೂನಷ್ಟು ಓಮವನ್ನು ತಗೊಂಡಿದ್ದೇವೆ. ಹದಿನೈದು ಬ್ಯಾಡಗಿ ಮೆಣಸಿನಕಾಯಿ, ಅಂದರೆ ಕುಮಟೆ ಮೆಣಸು ಅಂತ ಹೇಳ್ತೇವೆ, ಮತ್ತು ಗುಂಟೂರು ಮೆಣಸು ನಾಲ್ಕು, ಊರಿನ ಮೆಣಸು ನಾಲ್ಕನ್ನು ನಾವಿಲ್ಲಿ ತಗೊಂಡಿದ್ದೇವೆ. ಇದು ಖಾರ ಖಾರವಾಗಿದ್ದರೆ ಚೆನ್ನಾಗಿರ್ತದೆ. ಅದಕ್ಕೆ ನಿಂಬೆ ಗಾತ್ರದಷ್ಟು ಹುಳಿ ಮತ್ತು ತುಪ್ಪ ತಗೊಂಡಿಟ್ಟುಕೊಂಡಿದ್ದೇವೆ. ಈಗ ನಾವು ಮೊದಲಿಗೆ ಮಸಾಲವನ್ನೆಲ್ಲ ಚಂದ ಹುರಿದುಕೊಳ್ಳುವ ಫಸ್ಟಿಗೆ. ಈಗ ಫಸ್ಟಿಗೆ ನಾವು ಮೆಣಸನ್ನು ಹುರಿದುಕೊಳ್ಳುವ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ತೆಂಗಿನ ಎಣ್ಣೆ ಮತ್ತು ಎರಡು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಂಡಿದ್ದೇವೆ. ನಾವಿಲ್ಲಿ ಎರಡು ಮೆಣಸನ್ನು ಒಟ್ಟಿಗೆ ಹುರಿದುಕೊಳ್ತಾ ಇದ್ದೇವೆ. ಬೇರೆ ಬೇರೆ ಬೇಕು ಅಂತ ಹೇಳುವವರು ಹಾಗೆ ಹುರಿದುಕೊಳ್ಬೋದು.
ಇದೀಗ ನೋಡಿ ಆಗ್ತಾ ಬಂದಿದೆ, ಮೆಣಸು ಚೆಂದ ಉಬ್ಬಿದೆ. ಇಷ್ಟಾದರೆ ಸಾಕು. ಮತ್ತು ಈಗ ಮಳೆಗಾಲ ಅಲ್ಲ, ಬೇಗ ಬಿಸಿ ಮುಟ್ಟುವುದಿಲ್ಲ, ಅದಕ್ಕೆ ನಾವು ಸ್ವಲ್ಪ ಜಾಸ್ತಿ ಹೊತ್ತು ಹುರಿದಿದ್ದೇವೆ. ಈಗ ಸ್ವಲ್ಪ ತುಪ್ಪ ಹಾಕಿಕೊಂಡಿದ್ದೇವೆ ಬಾಣಲೆಗೆ. ಇನ್ನು ಮಸಾಲವನ್ನೆಲ್ಲ ಒಮ್ಮೆ ಹುರಿಬೇಕು. ಈಗ ಕಾಳು ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತ್ಯೆ ಲಾಸ್ಟಿಗೆ ಹಾಕಿಕೊಳ್ತಾ ಇದ್ದೇವೆ. ಇದು ಇಲ್ಲದಿದ್ದರೆ ಜಾಸ್ತಿ ಹುರಿದ್ರೆ ಇದು ಕಹಿ ಆಗ್ತದಲ್ಲ, ಅದಕ್ಕೆ. ಈಗ ಅದನ್ನು ಸ್ವಲ್ಪ ಸೈಡಿಗೆ ಮಾಡಿ ಓಮವನ್ನು ಸಹ ನಾವು ಹುರಿದುಕೊಳ್ತಾ ಇದ್ದೇವೆ. ಈಗ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿದ್ದು ಅದನ್ನು ಸಹ ಹುರಿದುಕೊಳ್ಳುವ. ಈಗ ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಹುರಿದಾದ ಮೇಲೆ ಸ್ವಲ್ಪ ಹೊತ್ತು ಚಂದ ಹುರಿದು ತೆಗೆದಿಡೋದು. ನೋಡಿ ಚಂದ ಈ ಕಲರಲ್ಲಿ ಬಂದಿದೆ. ಇಷ್ಟಾದರೆ ಸಾಕು. ಈಗ ತೆಂಗಿನ ತುರಿಯನ್ನು ಸಹ ಸ್ವಲ್ಪ ಹೊತ್ತು ನಾವು ಹುರಿದುಕೊಳ್ಳುವ. ಇದು ಸಹ ಚೆನ್ನಾಗಿರ್ತದೆ ಹೀಗೆ ಹುರಿದುಕೊಂಡು ನಾವು ಮಸಾಲ ಮಾಡಿದರೆ. ಈ ತೆಂಗಿನ ತುರಿಯನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿದುಕೊಂಡ್ರೆ ಸಾಕು. ನೋಡಿ ಇದೀಗ ಆಗಿದೆ, ಸಾಕು. ನಾನೀಗ ಗ್ಯಾಸ್ ಆಫ್ ಮಾಡಿಕೊಳ್ತೇನೆ. ಈಗ ನಾವು ಫಸ್ಟಿಗೆ ಹುರಿದಿಟ್ಟಂಥ ಮೆಣಸು ಮತ್ತು ಮಸಾಲ ಮತ್ತು ತೆಂಗಿನ ತುರಿ ಎಲ್ಲವನ್ನು ಒಟ್ಟಿಗೆ ಹಾಕಿ ರುಬ್ಬಿಕೊಳ್ಳುವ. ಚಂದ ನೈಸಾಗಿ ರುಬ್ಬಿಕೊಂಡ್ರೆ ಆಯಿತು. ಇಷ್ಟು ನೈಸಾಗಿ ಬಂದರೆ ಸಾಕು. ಈಗ ಈರುಳ್ಳಿ ಎರಡು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ಗ್ಯಾಸ್ ಆನ್ ಮಾಡಿ ನಾವು ಒಂದು ಪಾತ್ರೆ, ಮಣ್ಣಿನ ಪಾತ್ರೆಯನ್ನು ತಗೊಳ್ಳುವ. ಮಣ್ಣಿನ ಪಾತ್ರೆ ಇಲ್ಲದಿರುವವರು ಸ್ಟೀಲ್ ಪಾತ್ರೆಯಲ್ಲಿ ಸಹ ಮಾಡ್ಬೋದು. ಇದರಲ್ಲಿ ಮಾಡಿದರೆ ಒಂಥರ ಟೇಸ್ಟಿಯಾಗಿರ್ತದೆ ಅಂತೇಳಿ. ಮತ್ತು ನಾವಿಲ್ಲಿ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇವೆ. ಇದಕ್ಕೆ ಸ್ವಲ್ಪ ಒಂದು ಮೂರು ಟೀ ಸ್ಪೂನಷ್ಟು ಹಾಕಿಕೊಂಡಿದ್ದೇವೆ. ತುಪ್ಪ ಸಹ ಒಂದು ಎರಡು ಟೀ ಸ್ಪೂನಷ್ಟು ಹಾಕಿಕೊಂಡಿದ್ದೇವೆ.
ಈಗ ತುಪ್ಪ ಮತ್ತು ತೆಂಗಿನೆಣ್ಣೆ ಚಂದ ಬಿಸಿ ಆದಮೇಲೆ ಒಂದು ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿದ್ದೇವೆ. ಇದು ಚಂದ ಟಪ ಟಪ ಅಂತೇಳಿ ಸೌಂಡ್ ಬಂದ ಮೇಲೆ ಇದಕ್ಕೆ ನಾವು ಚಚ್ಚಿಟ್ಟಿರುವಂತಹ ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ಹಾಕಿಕೊಂಡ್ರೆ ಆಯಿತು. ನೋಡಿ, ನಾವಿಲ್ಲಿ ಈಗ ಇದನ್ನು ಹಾಕುವ, ಇದು ಆಗಿದೆ. ಇದು ನೋಡಿ, ಈಗ ತುಪ್ಪದಲ್ಲಿ ನಾವು ಬೆಳ್ಳುಳ್ಳಿಯನ್ನು ಹುರಿದಾಗ ಚಂದ ಪರಿಮಳ ಬರ್ತಾ ಉಂಟು. ಇದೀಗ ಸಾಕು. ಇದಕ್ಕೆ ನಾವು ಈರುಳ್ಳಿಯನ್ನು ಸಹ ಹಾಕಿಕೊಳ್ಳುವ. ಎಲ್ಲ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಒಮ್ಮೆ ಫ್ರೈ ಮಾಡಿಕೊಳ್ಳುವ. ಮಗುವಿಗೆ ಹೊಟ್ಟೆ ಉಬ್ಬರ ಮತ್ತು ವಾಮಿಟಿಂಗ್, ಲೂಸ್ ಮೋಷನ್ ಆ ಥರದ್ದು ಏನಾದರೂ ಇದ್ದರೆ ತಾಯಿಗೆ ಈ ಪೊಳದ್ಯವನ್ನು ನಾವು ಮಾಡಿಕೊಡೋದ್ರಿಂದ ಅದು ಕಮ್ಮಿ ಆಗ್ತದೆ ಮಗುವಲ್ಲಿ. ಯಾಕೆಂದರೆ ತಾಯಿ ಎದೆ ಹಾಲು ಕುಡಿಸ್ತಾರಲ್ಲ, ಅದಕ್ಕೆ. ಈರುಳ್ಳಿಯನ್ನು ಚಂದ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇಷ್ಟೊತ್ತು ಫ್ರೈ ಮಾಡಿದರೆ ಸಾಕು. ಈಗ ನಾವು ರುಬ್ಬಿಟ್ಟಿರುವಂಥ ಮಸಾಲವನ್ನು ಹಾಕಿಕೊಳ್ಳುವ. ಈ ರೆಸಿಪಿ ತಾಯಿಗೆ ಸಹ ಒಳ್ಳೆಯದು, ಮಗುವಿಗೆ ಸಹ ಒಳ್ಳೆಯದು. ಈಗ ನೋಡಿ, ಇದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದಕ್ಕೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ನೀರನ್ನು ಹಾಕಿಕೊಳ್ಳುವ. ಒಂದು ಅಂದಾಜು ಅದಕ್ಕೆ ನೀರು ಹಾಕಿಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಳುವ. ಈ ಅದಕ್ಕೆ ಬಂದರೆ ಸಾಕು ಮಸಾಲ. ಈಗ ಸ್ವಲ್ಪ ಹೊತ್ತು ಮುಚ್ಚಿಡುವ. ನೋಡಿ, ಕುದಿ ಬರ್ತಾ ಉಂಟು. ಚಂದ ಕುದಿ ಬಂದರೆ ಒಮ್ಮೆ ಸೌಟನ್ನು ಹಾಕಿಕೊಳ್ಬೇಕು ನಾವು, ತಲ ಹಿಡಿಯದಾಗೆ ನೋಡಿಕೊಳ್ಬೇಕು. ಈಗ ಇದು ಒಂದೆರಡು ಕುದಿ ಬಂದ ಮೇಲೆ ನಾವು ಮೀನನ್ನು ಹಾಕಿಕೊಳ್ಳುವ. ನಾವು ಚಂದ ಇಲ್ಲಿ ಡ್ರೈ fish ನ ವಾಶ್ ಮಾಡಿ ಈಗ ಹಾಕ್ತಾ ಇದ್ದೇವೆ. ಈಗ ಮೀನನ್ನು ಹಾಕಿ ಆದಮೇಲೆ ಒಮ್ಮೆ ಸೌಟು ಹಾಕಿ ಫುಲ್ ಮಿಕ್ಸ್ ಮಾಡಿಬಿಡಿ. ಸ್ವಲ್ಪ ಹೊತ್ತು ಮುಚ್ಚಳವನ್ನು ಮುಚ್ಚಿ ಇಟ್ಟು ಬಿಡಿ. ಈ ಪೊಳದ್ಯವನ್ನು ಬಾಣಂತಿಯರಿಗೆ ನಲವತ್ತು ದಿನ ಆದಮೇಲೆ ಸಹ ಮಾಡಿ ಕುಡಿಬೋದು. ಎದೆ ಹಾಲು ಕಮ್ಮಿ ಆಗಿದ್ದರೆ ಅದಕ್ಕೆ ಸಹ ಈ poladya ತುಂಬ ಸಹಾಯಕಾರಿ ಆಗಿರ್ತದೆ. ಇದೀಗ ಆಗಿದೆ, ಚಂದ ಕುದಿ ಬಂದಿದೆ ನೋಡಿ. ಇಷ್ಟು ಬಂದರೆ ಸಾಕು. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಡುವ.
ಈಗ ನಮ್ಮ omada poladya ರೆಸಿಪಿ ರೆಡಿಯಾಗಿದೆ. ಇದನ್ನು ನಾವು ರೈಸ್ ಜೊತೆನೇ ತಿನ್ನಬೇಕು ಅಂತ ಏನೂ ಇಲ್ಲ. ಈಗ ಒಂದು ಬೌಲಿಗೆ ಹಾಕಿ ಹಾಗೆ ಕುಡಿಬೋದು. ಹೀಗೆ ಕುಡಿಯುವುದರಿಂದ ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಇದನ್ನು ಪೊಳದ್ಯವನ್ನು ಬಾಣಂತಿಯರಿಗೆ ಕೊಡುವ ಕಾರಣ ಏನಂದರೆ, ಬಾಣಂತಿಯರಿಗೆ ಮೈ ಬಿಸಿಯಾಗಿರಬೇಕು, ಅಂದರೆ ಬೆಚ್ಚಗಿರಬೇಕು ಅವರು ಯಾವಾಗಲೂ ಅಂತೇಳಿ. ಅವರಿಗೆ ಶೀತ ಎಲ್ಲ ಆಗಬಾರ್ದು. ಈಗ ಡೆಲಿವರಿ ಆದಮೇಲೆ ಬಿ ತಣ್ಣೀರೆಲ್ಲ ಮುಟ್ತಾರಲ್ಲ, ಆಗ ಅವರಿಗೆ ಶೀತ ಏನಾದರೂ ಆಗಬಾರ್ದು ಅನ್ನೋ ಕಾರಣಕ್ಕೆ, ಮತ್ತು ಮಕ್ಕಳಿಗೆ ಆದ ಹಾಗಾದರೆ ಹಾಲು ಸಪ್ಪೆ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಈ poladya ಮಾಡಿಕೊಟ್ರೆ ಮಕ್ಕಳು ವಾಮಿಟಿಂಗ್ ಮಾಡೋದಾಗಲಿ, ಲೂಸ್ ಮೋಷನ್ ಆಗಲಿ ಅದೆಲ್ಲ ಕಮ್ಮಿ ಆಗ್ತದೆ ಅನ್ನೋ ಹಿಂದಿನವರು ಮಾಡಿಕೊಂಡು ಬಂದಿರುವ ಕ್ರಮ ಅದು. ಇದು ಚೆನ್ನಾಗಿರ್ತದೆ ಮತ್ತು ಆರೋಗ್ಯಕ್ಕೆ ಸಹ ಒಳ್ಳೆ ಒಳ್ಳೆಯದು. ಮತ್ತು ಇದು ಸ್ವಲ್ಪ ಹೀಟ್ ಸಹ, ಯಾಕೆಂದರೆ ಇದು ಹೀಟ್ ಇರೋದಕ್ಕೆ ಜಾಸ್ತಿ ಹೀಟ್ ಆಗ್ತದೆ ಅನ್ನೋ ಕಾರಣಕ್ಕೆ ಇದಕ್ಕೆ ನಾವು ತುಪ್ಪವನ್ನು ಬೆರೆಸಿ ಮಾಡ್ತಿದ್ದೇವೆ. ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.